ಈ ಹೆಣ್ಮಕ್ಳಿಗೆ ಚಟನೇ ಇಲ್ದೇ ಇರೋ ಗಂಡಸರ್ಬೇಕಂತೆ.
ನಾನಾ ಇಲ್ಲ ಎಣ್ಣೆನಾ?
ಇವತ್ತು ನಾನು ನಿನ್ನ ಸುಮ್ಮನೆ ಬಿಡಲ್ಲ ಕಣ.
ನಿಮ್ಮ ಫೋಟೋ ನೋಡಿದ ತಕ್ಷಣ ನಂಗೆ ಇಷ್ಟ ಆಗ್ಬಿಟ್ರಿ.
ಮಧು, ನೀನೇನ ಇದು?
ಬೀಜ ಬಾಯಿ ಬಂತು.
ಆ
ಈ ಜನ್ಮದಲ್ಲೇ ನಿನಗೆ ಮದುವೆ ಆಗಲ್ಲ.
ಏಯ್ ಮಗಳೇ,
ಒಟ್ನಲ್ಲಿ ನಮಗೆ ಆ ವರ ಬೇಡ.
ಸಾರಿ.
ಮಾಡು, ಅದೆಷ್ಟೆಲ್ಲ ಫೋನ್ ಮಾಡ್ತೀಯ ಮಾಡು. ಆ ನನ್ನ ಮಗ ಫೋನ್ ಎತ್ತಲ್ಲ, ಸ್ವಿಚ್ ಆಫ್ ಮಾಡ್ಕೊಂಡು ಕೂತಿದ್ದಾನೆ. ನಾವತ್ತೆ ಪಡ್ಕೊಂಡೆ ನಾನು ನಿನಗೆ. ಅವನು ಯಾರು, ಯಾವ ಊರು, ಏನು ಎತ್ತ ಗೊತ್ತಿಲ್ದಲೆ ಗಾಡಿ ಕೊಟ್ಟು ಕಳಿಸ್ಬೇಡ ಅಂತ. ಆ ಕೋತ್ ನನ್ನ ಮಗ ಒಳ್ಳೆ ಒಂಥರ ಕಂಡ್ಬಿಟ್ನಂತೆ, ಎಣ್ಣೆ ಕೊಟ್ಬಿಟ್ನಂತೆ, ಇವನು ಗಾಡಿ ಕೊಟ್ಟು ಕಳಿಸ್ಬಿಟ್ನಂತೆ. ನೋಡ್ ಮಧು, ನನಗೆ ಅದೆಲ್ಲ ಗೊತ್ತಿಲ್ಲ, ನನಗೆ ನನ್ನ ಗಾಡಿ ವಾಪಸ್ ಬೇಕಷ್ಟೇ.
ಏ ಇರಾ, ಫೋನ್ ಮಾಡ್ತೀನಿ ನಿಮಿಷ.
ಸದ್ಯಕ್ಕೆ ಅವ್ನ್ ಗಾಡಿ ಇದೆಯಲ್ಲ.
ನನ್ನ ಮಗನೇ, ಅದನ್ನ ಯಾವ ಗಾಡಿ ಅಂತ ಕರಿತಾನಲೇ? ಮಧು, ನಂಗೆ ಗೊತ್ತಿಲ್ಲ, ಪೊಲೀಸ್ ಸ್ಟೇಷನ್ ನೋಡಿ.
ಹ್ಞೂ ಹೋಗು ಹೋಗು. ಹೋದ ವರ್ಷ ಕಳ್ಬಟ್ಟಿ ಸಾರ ಕೇಸ್ ಫೈಲು ಹಂಗೆ ಇದೆ, ಹಂಗೆ ಹಾಕ್ತಾರಷ್ಟೇ.
ಇರೋ ನಿಮಿಷ, ಲೈಫಲ್ಲಿ ಹೋಪ್ಸ್ ಕಳ್ಕೋಬಾರ್ದು. ನಾನೇ ನೋಡು, ಯಾವ ಹುಡುಗಿನೂ ಇಷ್ಟ ಆಗ್ತಿರ್ಲಿಲ್ಲ, ಆದರೆ ಈಗ
ಮಧು, ನೀನೇನ ಇದು?
ಬೇಡ ಕಣೋ, ಹಾಳಾಗೋಗ್ತೀಯ ಹಾಳಾಗೋಗ್ತೀಯ.
ಇರೋ ನಿಮಿಷ. ಹಲೋ, ಬಂದೆ.
ಹಾ, ಹಾಳಾಗೋಗ್ತೀಯ ಕಣೋ.
ಹೇಳು.
ಲವರ್ಸ್ ಫೋನಲ್ಲಿ ಒಂದೇ ನಿಮಿಷ ಮಾತಾಡಿರೋ ದಾಖಲೆ ಇಲ್ವೇ ಇಲ್ಲ. ನಿನ್ ಗಾಡಿ ಹೋಗಿರೋ ಫೀಲಿಂಗ್ ಅಲ್ಲಿ ಇವತ್ತು ಎಣ್ಣೆ ಹಾಕ್ಸೋ, ಪಿಗ್ಮಿಗ್ ಹೋಗ್ಬೇಕು, ಬೇಗ ಬಾರೋ.
ಓಕೆ.
ಲೇ ಗಾರೆ, ಯಾಕೋ ಹಂಗೆ ಗರ ಬಡ್ದಂಗ್ ನಿಲ್ತಿದ್ಯಾ? ಬಾರೋ.
ಜ್ಯೂಸ್ ಕುಡೀರಿ.
ಹಾ, ನೀವು ಕುಡೀರಿ.
ಮತ್ತೆ
ನೀವೇ ಹೇಳ್ಬೇಕು.
ಜ್ಯೂಸ್ಗೆ ಸಕ್ಕರೆ ಕಮ್ಮಿ ಆಯ್ತಲ್ವಾ?
ಹಾ,
ತರ ಕೇಳಲ್ಲ?
ಪರವಾಗಿಲ್ಲ.
ಓಕೆ. ನಿಮ್ಮ ಹತ್ರ ಏನೋ ಕೇಳಬೇಕು, ಕೇಳಲಾ?
ಕೇಳಿ.
ನಿಜವಾಗ್ಲೂ ನಾನು ನಿಮ್ಗೆ ಇಷ್ಟ ಆದ್ನಾ ಅಥವಾ?
ಇದೇ ಪ್ರಶ್ನೆನ ನಾನು ನಿಮಗೆ ಕೇಳಬೇಕು ಅಂತಿದ್ದೆ.
ಹೌದಾ? ನಿಮ್ಮ ಫೋಟೋ ನೋಡಿದ ತಕ್ಷಣ ನಂಗೆ ಇಷ್ಟ ಆಗ್ಬಿಟ್ರಿ.
ಹೌದಾ? ನನಗ್ ಮೊದ್ಲು ನಿಮ್ಮನ್ ಫೋಟೋಲ್ ನೋಡಿ ಇಷ್ಟಾನೇ ಆಗ್ಲಿಲ್ಲ, ಎದ್ರಗ್ ನೋಡಿದ್ಮೇಲೆ ಇಷ್ಟ ಆಯ್ತು. ನೀವ್ ಹೇಗೆ ಏನು ಅಂತ ನಿಮ್ಮನ್ ನೋಡಿನೇ ತಿಳ್ಕೊಂಡೆ. ನಾನ್ ಮದ್ವೆ ಆಗೋ ಹುಡ್ಗ ಹೇಗಿರ್ಬೇಕು ಅಂತ ಅನ್ಕೊಂಡಿದ್ನೋ ಹಾಗೆ ಇದ್ದೀರಾ.
ಓ,
ನನಗ್ ತುಂಬಾ ಹಿಡ್ಸಿದ್ದೇನು ಅಂದ್ರೆ ನಿಮ್ಗೆ ಯಾವುದೇ ರೀತಿ ಬ್ಯಾಡ್ ಹ್ಯಾಬಿಟ್ಸ್ ಇಲ್ಲದೆ ಇರೋದು.
ಹ್ಮ್
ಯಾಕೆ, ಏನಾಯ್ತು?
ಬೀಜ ಬಾಯಿ ಬಂತು.
ಆ
ನಿಂಬೆ ಹಣ್ಣು.
ಹ್ಮ್.
ಈ ಹೆಣ್ಮಕ್ಳಿಗೆ ಚಟನೇ ಇಲ್ದೇ ಇರೋ ಗಂಡಸರ್ಬೇಕಂತೆ. ಕುಡುಕ್ರಲ್ಲೇನು ಕೆಟ್ಟವರ? ಎಷ್ಟು ಜನ ಹೆಣ್ಮಕ್ಳು ಕುಡಿಯಲ್ಲ. ಓ, ಅವಳು ಹೇಳೋದು ಒಂಥರ ಸರಿನೇ. ಕುಡಿಯೋ ಗಂಡಸ್ನ ಯಾವ ಹುಡುಗಿ ತಾನೇ ಒಪ್ಕೋತಾಳೆ ಇವಾಗ?
ಡಕ್ ಡಕ್ ಡಕ್
ಮಾಡ್ತೀನಿ ತಡಿ ಮಗನೇ.
ತಡಿ, ಅವನಿಗೆ ಇವಾಗ ಮಾಡಿಸ್ತೀನಿ. ಬಕ್ ಅಮ್ಮ, ಅಯ್ಯಪ್ಪ ತಲೆ, ಅಪ್ಪ ನನ್ನ ಕಾಲು ಹೋಯ್ತು, ಅಪ್ಪ ತಲೆ, ನನಗೆ ಹೊಡೆದಲ್ಲ ನೀನು, ಅಪ್ಪ ಇರು ನಮ್ಮ ಅಪ್ಪನ ಹತ್ರ ಹೇಳ್ತೀನಿ.
ಏಯ್ ಕಳ್ಸ್ಕೊಳ್ಳ.
ಇನ್ಯಾವತ್ತೂ ನಿನ್ನ ರೂಮಿಗೆ ಬರಲ್ಲ, ಈ ಜನ್ಮದಲ್ಲೇ ನಿನಗೆ ಮದುವೆ ಆಗಲ್ಲ.
ಏಯ್ ಮಗಲೇ, ಮುಡ್ಬಿಡಕ್ಕೆ ದಾಸ ಇವನು. ಇವನು ಹೇಳ್ದೆ ನಂಗೆ ಮದುವೆನೇ ಆಗಲ್ವಂತೆ.
ಯಾಯ್, ನಾನ್ ಯಾರು ಅಂತ ಗೊತ್ತಿಲ್ಲ ನಿನಗೆ.
ಹ್ಮ್.
ನಿನ್ ತೋಟಕ್ಕೆ ಬಂದಿದ್ದೀರಿ. ಏ ನಾಗರಾಜ, ನಂಗೆ ಎದ್ರಕೊಂಡು ಔಷಧ ಕೂತಿದೀಯ?
ಏ
ಬಾರೋ ಹೊರಗೆ ಬಟ್ಟಿ ಮಗನೇ, ಬಾರೋ.
ಏ
ಇವತ್ತು ನಿನ್ನ ಸುಮ್ಮನೆ ಬಿಡಲ್ಲ ನಾನು.
ಹಾಂ ಯಾರು?
ಯಾರಿದೆ ಏನ್ ಮಗ? ಏ ಪುಟ್ಟ, ಆಗು ಬರ್ರಿ, ನಿಮ್ಮ ಅಪ್ಪ ಕರೆ ಆಗು.
ಹ್ಮ್ ಹಾಂ ಏ ಬಡ್ಡಿ ಮಗನೇ, ಹೆಂಗಿದೆ ಮೈಗೆ? ನಾನೇ ಕಣ ನಾಗರಾಜ.
ಎಲ್ಲೋಪ್ಪರ್ ನನ್ನ ಮಗನೇ, ನೀನಾ ನನ್ನ ತಂಗಿ ಬಾಳ ಹಾಳು ಮಾಡಿದ್ಯಲ್ಲ, ನಿನ್ನ ನೀವತ್ತು ಸುಮ್ಮನೆ ಬಿಡಲ್ಲ ಕಣೋ.
ಹಾಂ ಏ ನಾನೆಂತ ಮಾಡಿನೇನ? ಮದುವೆ ಆಗದೆ ಇರೋ ನಿನ್ನ ತಂಗಿಗೆ ಒಂದು ಒಳ್ಳೆ ಹುಡುಗ ಹುಡುಗಿ ಮದುವೆ ಮಾಡಿಸೋದಕ್ಕೆ ನೀನು ಇಲ್ಲಿ ಬಂದು ನನಗೆ ಬೈತಾ ಇದೆಯನ?
ಅದಕ್ಕಣ ನೀನ್ ಮಾಡಿದ ದೊಡ್ಡ ತಪ್ಪು. ಮದ್ವೆ ಮಾಡ್ಸೋದಂತೂ ಮಾಡಿಸ್ದೆ, ಹುಡುಗ ಕುಡಿತಾನೆ ಅಂತ ಹೇಳಲೇ ಇಲ್ವಲ್ಲೋ.
ಹೋಗಿ ಹೋಗಿ ಕುಡುಕ್ ನನ್ನ ಮಗನಿಗೆ ಮದ್ವೆ ಮಾಡಿಸ್ದಲ್ಲೋ, ನನ್ನ ತಂಗಿ ಜೀವನ ಹಾಳು ಮಾಡ್ದಿಯಲ್ಲೋ ಲೋಪರ್ ನನ್ನ ಮಗನೇ.
ಏ ಏ ಹ್ಮ್
ಇವತ್ತು ನಾನು ನಿನ್ನ ಸುಮ್ಮನೆ ಬಿಡಲ್ಲ ಕಣ.
ಏ ಏ ಏ
ಕುಡುಕರ ಅಂದ್ರೆ ಏನಂತ ತಿಳ್ಕೊಂಡಿಲ್ಲ, ಸುಮ್ಮನೆ ಬಿಡಲ್ಲ ಕಣ ನಿನ್ನ, ಸುಮ್ಮನೆ ಬಿಡಲ್ಲ ಬಿಡಲ್ಲ.
ಇಲ್ಲ, ಇದಾಗೋದಿಲ್ಲ. ಅವ್ರಿಗೆ ಹೇಳ್ಬಿಡು ಬೇರೆ ಕಡೆ ಎಲ್ಲ ನೋಡ್ಕೊಳ್ಳೋದಿಕ್ಕೆ. ನಾನು ಮೊದಲೇ ಹೇಳಿದ್ದೀನಿ, ಹುಡುಗ ಯಾವ ಕೆಲಸ ಮಾಡ್ಕೊಂಡಿದ್ರು ಪರವಾಗಿಲ್ಲ, ಆದ್ರೆ ಅವನಿಗೆ ಯಾವುದೇ ಕೆಟ್ಟ ಚಟ ಇರಬಾರ್ದು ಅಂತ.
ಹ್ಮ್. ನಾನು ಅವನನ್ನು ನೋಡಿ ತುಂಬ ಒಳ್ಳೆ ಹುಡುಗ ಅಂದ್ಕೊಂಡಿದ್ದೆ.
ಹ್ಮ್
ಒಳ್ಳೆ ಹುಡುಗನೇ, ತುಂಬ ಒಳ್ಳೆ ಫ್ಯಾಮಿಲಿ.
ಓಹ್
ಆದರೆ ಅವಾಗ ಅವಾಗ ಒಂದು ಸ್ವಲ್ಪ ಹಾಕ್ತಾನಷ್ಟೇ.
ಹ್ಮ್
ಆ
ಆ ಅವಾಗ ಅವಾಗ ಸ್ವಲ್ಪ ತಗೋತಾನೆ. ಸೊ ಸ್ವಲ್ಪ ತಗೊಂಡು ಹುಲಿ ಕುಡ್ಕಾಗಿರ್ತಾನೆ.
ಹಾಂ
ಆಮೇಲೆ ಕುಡ್ತಾ ಜಾಸ್ತಿಯಾಗಿ ವಟ ವಟ ಅಂತ ನಾಯಿ ಕುಡ್ಕಾಗಿರ್ತಾನೆ.
ಹಾಂ
ಅದ್ರ ಮೇಲೆ ಅಲ್ಲೆಲ್ಲೋ ಒಂದ್ ಕಡೆ ಹಂದಿ ತರ ಕುಡ್ಕೊಂಡ್ ಬಿದ್ದಿರ್ತಾರಲ್ಲ ಮೊರಿನಲ್ಲಿ, ಹಂಗ ಹಂದಿ ಕುಡ್ಕಾಗಿರ್ತಾನೆ.
ಹ್ಮ್.
ಒಟ್ನಲ್ಲಿ ನಮಗೆ ಆ ವರ ಬೇಡ.
ಅದೇ.
ಸ್ವಾಮಿ, ಸ್ವಲ್ಪ ನನ್ನ ಮಾತು ಕೇಳಿ, ಅರ್ಜೆಂಟ್ ಮಾಡೋದು ಯಾಕೆ? ಹುಡುಗನ ಹತ್ರ ನಾನು ಒಂದು ಮಾತು ಆಡ್ತೀನಿ.
ಬೇಡಪ್ಪ ಬೇಡ, ನೀನು ಮಾತಾಡೋದು ಬೇಡ, ನಮಗೆ ಬೇರೆ ಹುಡುಗನ ಹುಡುಕು ಅಷ್ಟೇ.
ಅದು ನಾನು ಹೇಳಬೇಕು ಅಂತಾನೆ ಇದ್ದೆ, ಆದ್ರೆ ಅವತ್ತು ಹೋಟೆಲ್ನಲ್ಲಿ
ಹೇಳಬೇಕು ಅಂತ ಇದ್ದಿದ್ರೆ ಆಮೇಲಾದರೂ ಹೇಳ್ಬೋದಿತ್ತಲ್ವಾ? ಹೋಗ್ಲಿ ಬಿಡಿ, ನನ್ನ ನಂಬರ್ನ ನೀವು ಡಿಲೀಟ್ ಮಾಡಿ. ನಾನು ಅಷ್ಟೆ ಫೇಸ್ಬುಕ್ಕಲ್ಲಿ ನಿಮ್ಮನ್ನ Block ಮಾಡ್ತೀನಿ. ನಿಮಗೆ ತೊಂದರೆ ಕೊಟ್ಟಿದ್ದಕ್ಕೆ ಸಾರಿ.
ಗೀತಾ, ಒಂದು ನಿಮಿಷ, ನನ್ನ ಮಾತು ಕೇಳು. ಗೀತಾ, ನಾನು ನಿನ್ನ ತುಂಬ ಇಷ್ಟಪಡ್ತೀನಿ, ನಾನು ನಿನ್ನ ಪ್ರೀತಿಸ್ತೀನಿ. ನಿನಗೋಸ್ಕರ ನಾ ಏನು ಮಾಡೋಕ್ಕೂ ರೆಡಿ. ಪ್ಲೀಸ್.
ಹ್ಞೂ ಸರಿ, ನೀವು ಪರ್ಮನೆಂಟಾಗಿ ಕುಡಿಯೋದನ್ನ ಬಿಡೋದಾದರೆ ನಾನು ನಿಮ್ಮನ್ನು ಮದುವೆ ಆಗ್ತೀನಿ. ನೀವೇ ಡಿಸೈಡ್ ಮಾಡಿ, ನಾನಾ ಇಲ್ಲ ಎಣ್ಣೆನಾ?
Talkies App ಇದೀಗ ಕೇವಲ ತೊಂಬತ್ತೊಂಬತ್ತು ರೂಪಾಯಿಯಲ್ಲಿ ಲಭ್ಯ. ಇಂದೇ DOWNLOAD ಮಾಡಿ talkies APP.